ಹಾಯ್ ಹಲೋ, ನಮ್ಮೂರು YouTube ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ, CBSE Kannada ವಿದ್ಯಾರ್ಥಿಗಳಿಗೆ ಗುಡ್ ನ್ಯೂಸ್. ಯಾವುದು ಗುಡ್ ನ್ಯೂಸು? ಸುಗಮ 1. ಸುಗಮ ಅನ್ನೋದು ತುಂಬ ಜನರಿಗೆ ಗೊತ್ತಿದೆ ಅಂತ ಅಂದ್ಕೊಳ್ತೀನಿ. ಈ ಸುಗಮ ಸಂಚಿಕೆ ಮೂಲಕ ನಮ್ಮ ಆನ್ಲೈನ್ ತರಗತಿಯಿಂದ ನೂರಾರು ವಿದ್ಯಾರ್ಥಿಗಳು 100ಕ್ಕೆ 100 ಅಂಕವನ್ನು ಗಳಿಸಿದ್ದಾರೆ. ಬಹಳ ಹೆಮ್ಮೆಯ ವಿಷಯ ಅನಿಸುತ್ತದೆ. ತಮಗೆಲ್ಲರಿಗೂ ಇದು ಗೊತ್ತಿರುವ ವಿಷಯ ಅಂತ ಅಂದ್ಕೊಳ್ತೀನಿ. CBSE class 10 10ನೇ ತರಗತಿ ವಿದ್ಯಾರ್ಥಿಗಳಿಗೆ ನಮ್ಮೂರು YouTube ಚಾನಲ್ ವತಿಯಿಂದ ಉಚಿತ ಆನ್ಲೈನ್ ತರಗತಿ. ವಿಷಯ ಕನ್ನಡ. ಡೇಟ್ 6/7/2024. ಕನ್ನಡ ಪಠ್ಯಕ್ರಮ 2024-25ರ ಸಾಲಿನ Kannada syllabus 2024-25. ವಿಷಯ ಕನ್ನಡ ವ್ಯಾಕರಣ ಚರ್ಚೆ. ಅಂದರೆ ಫಸ್ಟ್ ಸೆಷನ್ ವ್ಯಾಕರಣದ ಬಗ್ಗೆ ಚರ್ಚೆ ಮಾಡ್ತಾ ಇದ್ದೀನಿ. ಯಾಕೆ ಅಂತ ಹೇಳಿದರೆ ವ್ಯಾಕರಣದಲ್ಲಿ ಕೆಲವು ಅಂಶಗಳನ್ನು ನಾವು ಬಿಡಲಾಗಿದೆ, ಕೈ ಬಿಡಲಾಗಿದೆ ಸಂಧಿ ಸಮಾಸದಲ್ಲಿ. ಹಾಗಿದ್ರೆ ಯಾವ ಯಾವ ಸಂಧಿಗಳಿರುತ್ತವೆ, ಯಾವ ಯಾವ ಸಮಾಸಗಳಿರುತ್ತವೆ, ಯಾವ ವ್ಯಾಕರಣಾಂಶಗಳು ಇರುವುದಿಲ್ಲ ಅನ್ನೋದ್ರ ಬಗ್ಗೆ ಫಸ್ಟಿನ ಸೆಷನಲ್ಲಿ ನಾವು ವಿದ್ಯಾರ್ಥಿಗಳಿಗೆ ತಿಳಿಸ್ಕೊಡ್ಬೇಕಾಗುತ್ತದೆ. ಆ ಸೆಷನ್ ಇರುತ್ತದೆ. ಅಮೃತೇಶ್ವರಿ ಎಂ ಕಟ್ಟಿಮನೆ ಸಂಪನ್ಮೂಲ ವ್ಯಕ್ತಿಗಳು. ಶನಿವಾರ ಸಮಯ ಇದೇ ಶನಿವಾರ 6ರಿಂದ Saturday timings 6 PM. Google ಮೀಟಲ್ಲಿ ನೀವು ಜಾಯಿನ್ ಆಗ್ಬೋದು. ಈ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿರುತ್ತೇನೆ ನಾನು. ಹಾಗೆಯೇ ಸಿರಿಗನ್ನಡ ಅತಿ ಶೀಘ್ರದಲ್ಲಿಯೇ ನೋಟ್ಸ್, ಮಾದರಿ ಪ್ರಶ್ನೆ ಪತ್ರಿಕೆಗಳು, ಕನ್ನಡ ವ್ಯಾಕರಣ ಸಿಂಗಾರ ಪುಸ್ತಕ, ಪರೀಕ್ಷಾ ಸುಗಮ ಕೈಪಿಡಿಯಲ್ಲಿ ಇದೆಲ್ಲವೂ ನಿಮಗೆ ಸಿಗುತ್ತದೆ ಅಂತ ಹೇಳ್ತಾ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ. ಕ್ಲಾಸ್ 10 ಕನ್ನಡ 2024-25ರ ಸಾಲಿನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.